ಭಾರತೀಯ ಜನತಾ ಪಕ್ಷದಿಂದ ಮುನಿಸ್ವಾಮಿ ಅವರು ಐದು ವರ್ಷಗಳ ಕಾಲ ನಿಮ್ಮೆಲ್ಲರ ಸೇವೆಯನ್ನು ಮಾಡಿದ್ದಾರೆ. ಈಗ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿಯ ಕಾರಣಕ್ಕಾಗಿ ಕೋಲಾರ ಲೋಕಸಭಾ ಕ್ಷೇತ್ರ ಜೆಡಿಎಸ್ನ ಪಾಲಾಗಿ ಈಗ ನಮ್ಮೆಲ್ಲರ ಯುವ ನಾಯಕರಾದಂತ ಮಲ್ಲೇಶ್ ಅವರು ಮಲ್ಲೇಶ್ ಅವರು ಸ್ಪರ್ಧೆಗೆ ಇಳಿದಿದ್ದಾರೆ. ಅಣ್ಣ ಅಣ್ಣ ಮಾತಾಡ್ಬೇಡಪ್ಪ, ಮಾತಾಡ್, ನಾನು ಹೇಳೋದು ಕೇಳಪ್ಪ. ಏ ಗುರು, ಅವನು ಯಾವ ಘೋಷಣೆ ಆಗ್ತಾನೆ ಹೇಳ್ರಿ ಅವನಿಗೆ. ಚುನಾವಣೆಯ ಗುರುತು ತೆರೆ ಹೊತ್ತ ಮಹಿಳೆ. ದಯವಿಟ್ಟು ಕನ್ಫ್ಯೂಸ್ ಆಗ್ಬೇಡಿ, ಕಮಲ ಹುಡುಕ್ಬೇಡಿ. ಕಮಲದ ಗುರುತಿನ ಬದಲಾಗಿ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ನಮ್ಮೆಲ್ಲರ ಮತವನ್ನ ನೀಡಬೇಕು. ಈಗಾಗಲೇ ದೇವೇಗೌಡರು, ಜಿ ಟಿ ದೇವೇಗೌಡರು ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಯಡಿಯೂರಪ್ಪನವರಿದ್ದಾಗ ಪ್ರವಾಹ ಬಂತು, ಬೊಮ್ಮಾಯಿ ಅವರಿದ್ದಾಗ ಪ್ರವಾಹ ಬಂತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಏನಾಯ್ತು? ಏನ್ ಬಂತು? ಕೋಲಾರಕ್ಕೂ ಬರ ಬಂತು, ಬೆಂಗಳೂರಿಗೂ ಬರ ಬಂತು, ಕರ್ನಾಟಕಕ್ಕೆ ಬರ ಬಂತು. ಈ ಬಾರಿ ಒಂದೇ ಸಾರಿ ಅಲ್ಲ, ಕಳೆದ ಸಾರಿ ಅವರು ಮುಖ್ಯಮಂತ್ರಿ ಆದಾಗೂ ಬರ. ಕೋಲಾರ ಜಿಲ್ಲೆಗೆ ಬಿಜೆಪಿ ಮತ್ತು ಜೆಡಿಎಸ್ ಇದ್ದಾಗ ಮಾತ್ರ ಸಮೃದ್ಧಿಯ ಹೊಳೆಯನ್ನ ಹರಿಸುವಂತ ಕೆಲಸವನ್ನ
ಏ ಅಣ್ಣ, ಮುಂದೆ ಬರೋಣ, ಬಾರಣ ಮುಂದೆ.
ಎರಡೂ ಪಕ್ಷಗಳು ಮಾಡಿದೆ. ಮಾತಾಡಪ್ಪ ಯಾರೋ ಮೈಕಲ್ಲಿ. ಎರಡೂ ಪಕ್ಷಗಳು ಮಾಡಿದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಅನೇಕ ಯೋಜನೆಗಳನ್ನ.